ನೀವ್ಯಾಕೆ ಬಂದ್ರಿ ಅಲ್ಲ ಹೋಗಿ ಅಂತ ಹೇಳ್ತಾರೆ ಪಾಪ. ನಮ್ಮ ಕರೆ ನೀವು ಬನ್ನಿ ಅಂತ ನೀವು ಇನ್ವೈಟ್ ಮಾಡ್ತೀರಿ ಇಂಡೈರೆಕ್ಟ್ ಆಗಿ.
ಹೇಳ್ಬೇಕಾಯ್ತು ನೀವು ನಮ್ಗೆ ನಮ್ಗೆ
ಅಲ್ಲ ಅಲ್ಲ, ನಾವು ಊಟ ಮಾಡ್ತೀವಿ, ಎಣ್ಣೆ ಹೊಡ್ತೀವಿ ಅಂತ ನಮ್ಮ ಸಮಸ್ಯೆ, ನಾವು ಬರ್ತಾನೆ ಇರಲಿಲ್ಲ ಇಲ್ಲಿಗೆ.
ಕೇಳಪ್ಪ ಇಲ್ಲಿ ಪ್ಲೀಸ್, ಯಾರೋ ಒಬ್ರು ನಾ ಹೇಳ್ಬೇಕಾಯ್ತು ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪರ್ಮಿಷನ್ ಇದೆ, ನಮ್ಮನ್ನ ಅನ್ಬೇಡಿ ಅಂತ ಹೇಳಿದ್ರು ಮುಗ್ದೋಗಿತ್ತು.
ಹಾ ಹ್ಮ್ ಅಲ್ಲ ಅಲ್ಲ, ಗೊತ್ತಿರೋರು ಪಾಪ ಹೇಳಿದ್, ಗೊತ್ತಿರೋರು ಹೇಳಿದ್ದು ಎಷ್ಟು ಸೋಮಶೇಖರ್ ಹೇಳಿದ್ ಪಾಪ, ಬೇರೆ ಯಾರೋ ಅಲ್ಲ.
ನಿನ್ಗೆ ಹೇಳ್ಕೊಡ ನಿನ್ಗೆ ಹೇಳ್ಕೊಡ ನಿನ್ಗೆ ಹೇಳ್ಕೊಡ್ಬೇಕಾ? ನೀನ್ ಬುದ್ಧಿವಂತ, ದಯಮಾಡಿ ತಪ್ಪು ತಿಳ್ಕೊಬೇಡಿ.
ಬೇಗ ಮುಗೀತೈತೆ ಸರ್ ಅಥವಾ
ಇಲ್ಲಿ ಸಾಮೂಹಿಕ ಲೀಡರ್ಶಿಪ್ ಡಿ ಕೆ ಅವ್ರು ಡೆಲ್ಲಿಗೆ ಹೋಗಿರೋದ್ರಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ. ಬರ್ತೀನಿ ಅಂದಿದ್ರು, ಬೈ ಫ್ಲೈಟ್ ಕಮ್ಯುನಿಕೇಶನ್ ಇದಾಗಿದೆ.
Agenda sir?
ಅದರಿಂದ ಅಜೆಂಡಾ ಜನರಲ್ ಅಜೆಂಡಾ, ಸಂಘಟನೆಗೆ ಊಟ ಮಾಡೋದು ಒಂದ್ಸಲ ಅಪರೂಪಕ್ಕೆ ಒಂದೊಂದ್ಸಲ ಸಿಗುತ್ತಪ್ಪ.
ಉಣ್ಣೋದು ಮಲಗೋದು, ಉಣ್ಣೋದು ಮಲಗೋದು ಇಲ್ಲಿ ಬರ್ಬೇಕಾ
ಅಲ್ಲ ಸರ್, ಈಗ ಮುನಿರತ್ನ ಜೊತೆಗೆ ಗಂಗೇನಹಳ್ಳಿ ಕೇಸು ಸೇರ್ಕೋಬೇಕಾ ಅಂತ,
ಸರಿಗ? ಅಲ್ಲಲ್ಲ,
ಆ ಮುನಿರತ್ನ ಕೇಸು ಇನ್ನೊಂದು ಕೇಸು ಒಂದ್ ಕಡೆ ಏನೇನ್ ನಡೀತಾ ಇದೆ ಚರ್ಚೆ ನೀವು ಕೂತ್ಕೊಂಡ್ರು ಮಾಡ್ತೀವಿ, ನಾವು ಕೂತ್ಕೊಂಡ್ರು ಮಾಡ್ತೀವಿ, ಯಾರ್ಯಾರು ಮಾಡ್ತೀವಿ.
ಹ್ಮ್
ಆಮೇಲೆ ಇಂಥದ್ದೇ
ಗಂಗೇನಹಳ್ಳಿದು ಸೇರುತ್ತಾ ಅಂತ.
ಇರೋ ಹ್ಮ್
ಪರ್ಟಿಕ್ಯುಲರ್ ಆಗಿ ಏನಿಲ್ಲ, ಜನರಲ್ ಆಗಿ ಚರ್ಚೆ ಮಾಡ್ತೀವಿ. ಸ್ವಲ್ಪ ಮುಂದಿನ ರಾಜಕೀಯ ಪರಿಸ್ಥಿತಿಗಳನ್ನು ಚರ್ಚೆ ಮಾಡ್ತೀವಿ. ಅಜೆಂಡಾ ತುಂಬಾ ಇದೆ.
ಸಮಸ್ಯೆ ಇಲ್ಲ, ನಿಧಾನಕ್ಕೆ ಆರಾಮಾಗಿ ಕಾಕ್ಟೇಲ್ ಗಿಕ್ಟೇಲ್ ರೆಡಿ ಮಾಡ್ಕೊಂಡ್ರೆ ಮುಗಿಸ್ಕೊಂಡ್ ಬರ್ರಿ.
ನಿಮಿಷ ದಯಮಾಡಿ ದಯಮಾಡಿ ನೀವು ಊಟಕ್ಕೆ ಕರೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿ.
ಬೇಡ ಸರ್, ಆಗಲೇ ಒಳ್ಳೆ ಗೌರವ ಕೊಟ್ಟವ್ರು, ತೊಂದರೆ ಇಲ್ಲ, ಸಾಕು.
ಏನಿಲ್ಲ.